ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ನಮ್ಮೊಳಗೆ ವಾಸಿಸುವ ಪಾವನಾತ್ಮರೇ, ಈ ದಿನವೂ ನಡೆಸಿರಯ್ಯ ನಿಮ್ಮ ಚಿತ್ತದಂತೆ. ನಮ್ಮೊಳಗೆ ವಾಸಿಸುವ ಪಾವನಾತ್ಮರೇ, ಈ ಪ್ರಾರ್ಥನೆ ನಡೆಸಿರಯ್ಯ ನಿಮ್ಮ ಚಿತ್ತದಂತೆ. ಹೇಗೆ ನಾನು ಜಪಿಸಲಿ, ಏಕೆ ನಾನು ಜಪಿಸಲಿ, ಕಲಿಸಿಕೊಡಿ ಪಾವನಾತ್ಮರೇ. ವೇದವಚನ ತಿಳಿಯಲು, ಸತ್ಯವನ್ನು ಅರಿಯಲು ಬೆಳಕ ನೀಡಿ ಪಾವನಾತ್ಮರೇ, ಬೆಳಕ ನೀಡಿ ಪಾವನಾತ್ಮರೇ. ಪಾವನಾತ್ಮರೇ, ಪಾವನಾತ್ಮರೇ, ಪರಿಶುದ್ಧ ದೇವರಾತ್ಮನೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ 8ನೇ ಅಧ್ಯಾಯ ವಚನ 26 ಮತ್ತು 27. ಅಂತೆಯೇ ಪವಿತ್ರಾತ್ಮರು ಸಹ ನಮ್ಮ ದೌರ್ಬಲ್ಯದಲ್ಲಿ ನೆರವು ನೀಡುತ್ತಾರೆ. ಪವಿತ್ರಾತ್ಮರು ನಮ್ಮ ಬಲಹೀನತೆಯಲ್ಲಿ ನಮ್ಮನ್ನು ಬಲಪಡಿಸುವ ಶಕ್ತಿಯಾಗಿದ್ದಾರೆ. ಆಮೇನ್ ಎಂದು ಟೈಪ್ ಮಾಡುವ. ನನ್ನ ಬಲಹೀನತೆಯಲ್ಲಿ ನನ್ನನ್ನು ಬಲಪಡಿಸುವ ಸ್ವರ್ಗದ ಶಕ್ತಿ ಪರಿಶುದ್ಧಾತ್ಮರೇ, ನಿಮಗೆ ಸ್ತೋತ್ರವಾಗಲಿ, ಆಮೇನ್ ಎಂದು. ಕಾರಣ, ನಮ್ಮ ದೌರ್ಬಲ್ಯ, ವೀಕ್ನೆಸ್ ಅಂತ ಹೇಳ್ತೀವಿ, ನಮ್ಮ ಬಲಹೀನತೆಯಲ್ಲಿ ಪವಿತ್ರಾತ್ಮರು ನಮಗೆ ಸಹಾಯ ಮಾಡುವವರಾಗಿದ್ದಾರೆ. ಹೇಗೆ ಪ್ರಾರ್ಥಿಸಬೇಕು, ಯಾವುದಕ್ಕಾಗಿ ಪ್ರಾರ್ಥಿಸಬೇಕು ಎಂಬುದನ್ನು ನಾವು ತಿಳಿಯದವರು. ಪ್ರಾರ್ಥನೆ ತಂದೆಯೊಟ್ಟಿಗೆ ಮಾತನಾಡುವಂಥ ವಿಷಯವಾಗಿದೆ. ಪ್ರಾರ್ಥನೆ ಮಾಡುವುದಕ್ಕೆ ಮೊದಲು ನಾವು ಪವಿತ್ರಾತ್ಮರಿಂದ ತುಂಬಿಸಲ್ಪಟ್ಟು ಪವಿತ್ರಾತ್ಮರೊಡಗೂಡಿ ಪ್ರಾರ್ಥಿಸಬೇಕು. ಪವಿತ್ರಾತ್ಮರು ಅವರ ಜೊತೆಯಲ್ಲಿ ಪ್ರಾರ್ಥಿಸುವುದು ಹೇಗೆ? ಪವಿತ್ರಾತ್ಮರಲ್ಲಿ ನಾವು ನೋಡಿದ್ವಿ, ಮಾತಿಗೆಟುಕದ ರೀತಿಯಲ್ಲಿ, ಪವಿತ್ರಾತ್ಮರೇ ಮಾತಿಗೆ ಎಟುಕದ ರೀತಿಯಲ್ಲಿ ಆತ್ಮಧ್ವನಿಯಿಂದ ನಮ್ಮ ಪರವಾಗಿ ದೇವರಲ್ಲಿ ವಿಜ್ಞಾಪಿಸುವರು. ಪವಿತ್ರಾತ್ಮರು ನಮ್ಮ ಪರವಾಗಿ ದೇವರಲ್ಲಿ ವಿಜ್ಞಾಪಿಸುವವರಾಗಿದ್ದಾರೆ. ಮಾತಿಗೆ ಎಟುಕದ ಆತ್ಮಧ್ವನಿ ಅಂದರೇನು? ಅಲ್ಲಿ ಪದಗಳಿರುವುದಿಲ್ಲ. ಪವಿತ್ರಾತ್ಮರು ಪ್ರಾರ್ಥಿಸುವಾಗ, ಪವಿತ್ರಾತ್ಮರೊಡಗೂಡಿ ನಾವು ಪ್ರಾರ್ಥಿಸುವಾಗ ಅಲ್ಲಿ ಪದಗಳಿರುವುದಿಲ್ಲ. ಮಾತಿಗೆ ಎಟುಕದ, ಅದು ಮಾತಿಗೆ ಸಿಲುಕದ, ಮಾತಿಗೆಟುಕದ ರೀತಿಯಲ್ಲಿ ಅವರು ನಮ್ಮೊಳಗಿದ್ದು ನಮ್ಮ ಪರವಾಗಿ ಅವರು ಪ್ರಾರ್ಥನೆ ಮಾಡುವವರಾಗಿದ್ದಾರೆ. ಆದ ಕಾರಣ ಸಂತ ಪೌಲರು ನುಡಿಯುತ್ತಾರೆ, ಹೇಗೆ ಪ್ರಾರ್ಥಿಸಬೇಕು, ಯಾವುದಕ್ಕಾಗಿ ಪ್ರಾರ್ಥಿಸಬೇಕೆಂದು ನಾವು ತಿಳಿಯದವರಾಗಿದ್ದೇವೆ. ನಮ್ಮ ಬಲಹೀನತೆಯಲ್ಲಿ ಪರಿಶುದ್ಧಾತ್ಮರು ನಮಗೆ ಸಹಾಯ ಮಾಡುವವರಾಗಿದ್ದಾರೆ. ಪವಿತ್ರಾತ್ಮರು ನಮ್ಮೊಟ್ಟಿಗೆ ಪ್ರಾರ್ಥಿಸುವಾಗ ಮಾತಿಗೆ ಎಟುಕೋದಿಲ್ಲ, ಅಂದ್ರೆ ಮಾತಿಗೆ ಅವರು ಸಿಗೋದಿಲ್ಲ, ಪದಗಳು ಶಬ್ದಗಳಿಗೆ ಸಿಗೋದಿಲ್ಲ. ಪ್ರವಾದಿ ಯೆಶಾಯನ ಗ್ರಂಥ 28ನೇ ಅಧ್ಯಾಯ ವಚನ 11ರಲ್ಲಿ, ನೀವು ನನಗೆ ಕಿವಿಗೊಡದೆ ಹೋದರೆ ಸರ್ವೇಶ್ವರ ಅಪರಿಚಿತವಾದ ಅನ್ಯ ಭಾಷೆಯನ್ನು ಆಡುವ ಜನರ ಮುಖಾಂತರ ನಿಮಗೆ ಪಾಠ ಕಲಿಸುವರು. ಇದೇ ನಿಮಗೆ ಅವಶ್ಯಕವಾದ ವಿಶ್ರಾಂತಿ. ಬಳಲಿದವರನ್ನು, ಬಳಲಿದವರು ಅಂದ್ರೇನು? ಬಲಹೀನರನ್ನು. ನಾವು ಅವಾಗಲೇ ಓದಿದ್ವಲ್ಲ, ದೌರ್ಬಲ್ಯ. ಬಳಲಿದವರನ್ನು ವಿಶ್ರಮಗೊಳಿಸಿರಿ, ಇದೇ ನಿಮಗೆ ಅನುಕೂಲಕರವಾದ ಉಪಶಮನ. ಬಲಹೀನರಾಗಿರುವ ಸಮಯದಲ್ಲಿ ಪವಿತ್ರಾತ್ಮರು ಮಾತಿಗೆಟುಕದ ಧ್ವನಿಯಲ್ಲಿ, ಅಪರಿಚಿತ ಭಾಷೆಯಲ್ಲಿ, ಅನ್ಯ ಭಾಷೆಯನ್ನು ಆಡುವುದರ ಮೂಲಕ ನಮ್ಮ ಚಿತ್ತವನ್ನು ಅರಿತುಕೊಂಡು ದೇವರ ಚಿತ್ತಕ್ಕೆ ಅನುಗುಣವಾಗಿ ಪ್ರಾರ್ಥನೆಯಲ್ಲಿ ನಮ್ಮನ್ನು ಮುನ್ನಡೆಸುವವರು ಪರಿಶುದ್ಧಾತ್ಮರಾಗಿದ್ದಾರೆ. ಕಾರಣ ಮುಂದಿನ ವಚನದಲ್ಲಿ ನಾವು ನೋಡುತ್ತೇವೆ, ಅಂತರಂಗಗಳನ್ನ ಈಕ್ಷಿಸುವ ದೇವರು ಪವಿತ್ರಾತ್ಮರ ಇಂಗಿತವೇನೆಂದು ಬಲ್ಲರು. ದೇವರು ನಮ್ಮ ಮನಗಳನ್ನ ಪರಿಶೋಧಿಸುವ ದೇವರು. ನಾವು ಬಾಯಿ ತೆರೆಯುವುದಕ್ಕೆ ಮೊದಲೇ ನಾವು ಏನನ್ನ ಮಾತನಾಡುತ್ತೇವೆ ಎಂದು ಬಲ್ಲವರಾಗಿದ್ದಾರೆ. ನೀವು ಪ್ರಾರ್ಥಿಸುವುದಕ್ಕೆ ಮೊದಲೇ, ನೀವು ಕೇಳುವುದಕ್ಕೆ ಮೊದಲೇ ಇಗೋ ನಿಮಗೆ ಸದುತ್ತರವನ್ನು ನೀಡುತ್ತೇನೆ ಎಂದು ದೇವರ ವಾಕ್ಯ ನಮಗೆ ನುಡಿಯುತ್ತದೆ. ನಮ್ಮ ಅಂತರಂಗದ ಆಲೋಚನೆಗಳನ್ನು ದೇವರು ಬಲ್ಲವರಾಗಿದ್ದಾರೆ. ಓಕೆ, ಏಕೆಂದರೆ ಅವರು ಪವಿತ್ರಾತ್ಮರ ಇಂಗಿತವೇನೆಂದು ಬಲ್ಲರು. ನಮ್ಮೊಳಗೆ ವಾಸ ಮಾಡುವ ಪರಿಶುದ್ಧಾತ್ಮರಿಗೆ ನಮ್ಮ ಮನಸ್ಸಿನ ಆಸೆ ಆಕಾಂಕ್ಷೆಗಳು, ನಮಗೆ ಏನು ಬೇಕು ಏನು ಬೇಡ ಎಂಬುದು ಪವಿತ್ರಾತ್ಮರಿಗೆ ಚೆನ್ನಾಗಿ ತಿಳಿದಿದೆ. ದೇವರಿಗೆ ಪವಿತ್ರಾತ್ಮರ ಆಲೋಚನೆ ಏನೆಂಬುದು ತಿಳಿದಿದೆ. ಏಕೆಂದರೆ ಪವಿತ್ರಾತ್ಮರು ದೇವರ ಚಿತ್ತದ ಪ್ರಕಾರವೇ ದೇವ ಜನರ ಪರವಾಗಿ ಭಿನ್ನಯಿಸುತ್ತಾರೆ. ಇದು ಟ್ರಯಾಂಗಲ್ ಶೇಪ್ ನೋಡಿ, ತ್ರಿಕೋನ. ನಾನು, ನನ್ನೊಳಗೆ ವಾಸ ಮಾಡುವ ಪರಿಶುದ್ಧಾತ್ಮರು ಮತ್ತು ದೇವರು. ದೇವರಿಗೆ ಪವಿತ್ರಾತ್ಮರ ಆಲೋಚನೆ ಚೆನ್ನಾಗಿ ತಿಳಿದಿದೆ. ಪವಿತ್ರಾತ್ಮರಿಗೆ ನನ್ನ ಮನಸ್ಸಿನ ಆಸೆ ಆಕಾಂಕ್ಷೆಗಳು, ಆಲೋಚನೆಗಳು ಮಾತ್ರವಲ್ಲ, ದೇವರ ಚಿತ್ತ ಏನೆಂದು ಸಹ ತಿಳಿದಿದೆ. ಸೊ ನನ್ನ ಪ್ರಾರ್ಥನೆ ದೇವರ ಚಿತ್ತಕ್ಕನುಗುಣವಾಗಿ ಹೋಗುವಂತೆ ಪರಿಶುದ್ಧಾತ್ಮರು ನಮಗೆ ಸಹಾಯ ಮಾಡಿ ಅವರೇ ನಮ್ಮ ಪರವಾಗಿ ಭಿನ್ನಯಿಸುವವರಾಗಿದ್ದಾರೆ.
ಆದ ಕಾರಣ ಪ್ರಾರ್ಥನೆಗೆ ಕುಳಿತುಕೊಳ್ಳುವ ಮೊದಲು ಕೆಲವು ಸಮಯ ನಾವು ಚೆನ್ನಾಗಿ ಸ್ತುತಿ ಮಾಡುತ್ತಾ, ಪರಿಶುದ್ಧಾತ್ಮರೇ ನನ್ನಲ್ಲಿ ಬನ್ನಿ, ಪರಿಶುದ್ಧಾತ್ಮರೇ ನನ್ನಲ್ಲಿ ಆಳ್ವಿಕೆ ಮಾಡಿ, ನನ್ನ ತುಟಿ ನಾಲಿಗೆಗಳನ್ನು ವಶಪಡಿಸಿಕೊಳ್ಳಲಿ, ನನ್ನ ಪಂಚೇಂದ್ರಿಯಗಳು ನನ್ನ ಮನಸ್ಸನ್ನು ವಶಪಡಿಸಿಕೊಳ್ಳಲಿ, ಈ ಪ್ರಾಪಂಚಿಕವಾದ ಚಿಂತೆ ಪೇಚಾಟಗಳು ನನ್ನಿಂದ ಬಿಡುಗಡೆಯಾಗಲಿ, ಹೇಗೆ ಪ್ರಾರ್ಥಿಸಬೇಕು, ಯಾವುದಕ್ಕಾಗಿ ಪ್ರಾರ್ಥಿಸಬೇಕೆಂದು ನನಗೆ ತಿಳಿಯದ ಈ ಅವಸ್ಥೆಯಲ್ಲಿ ತಂದೆ ದೇವರ ಚಿತ್ತಕ್ಕನುಗುಣವಾಗಿ ಪವಿತ್ರಾತ್ಮರೇ ನಮ್ಮನ್ನು ಮುನ್ನಡೆಸಿ ಎಂದು ಪವಿತ್ರಾತ್ಮರಿಗಾಗಿ ನಾವು ಪ್ರಾರ್ಥಿಸಬೇಕು. ಯಾಕೋಬನ ಗ್ರಂಥ 4ನೇ ಅಧ್ಯಾಯ. ಕಾರಣ ಇಲ್ಲಿ ನಮ್ಮ ಪ್ರಾರ್ಥನೆ ದೇವರ ಚಿತ್ತಕ್ಕೆ ಅನುಗುಣವಾಗಿದ್ದರೆ ಅದು ನಮಗೆ ಇಮ್ಮಿಡಿಯೇಟ್ ಆಗಿ ಸಿಗುತ್ತದೆ. ಉದಾಹರಣೆಗೆ ನೋಡಿ, ಹನ್ನಳು ಪ್ರತಿ ವರ್ಷ ತನ್ನ ಗಂಡ ಎಲ್ಕಾನನೊಟ್ಟಿಗೆ ಜೆರುಸಲೇಮಿನ ಮಹಾದೇವಾಲಯಕ್ಕೆ ಹಬ್ಬದ ಸಮಯದಲ್ಲಿ ಹೋಗಿ ಕಾಣಿಕೆ ಅರ್ಪಿಸಿ ಬರುತ್ತಿದ್ದಳು. ಪ್ರತಿ ವರ್ಷ ಆಕೆ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡ್ತಾ ಇದ್ರು, ದೇವರೇ ನನಗೊಂದು ಮಗು ಕೊಡು, ನನಗೊಂದು ಮಗು ಕೊಡು, ನನಗೊಂದು ಮಗು ಕೊಡು ಎಂದು. ಆದರೆ ಅದೊಂದು ವರ್ಷ ನಿಗದಿ ಮಾಡಿದ ಆ ಸಮಯದಲ್ಲಿ ಆಕೆ ಪದಗಳನ್ನು ಉಪಯೋಗ ಮಾಡಲಿಲ್ಲ. ಆಕೆಯ ತುಟಿಗಳು ಮಾತ್ರ ಅಲುಗಾಡುತ್ತಿದ್ದವು. ಅಲ್ಲಿದ್ದ ಏಲಿ ಯಾಜಕ ನೋಡುತ್ತಾನೆ, ಏನಮ್ಮ ನಿನ್ನೆ ಕುಡಿದ ಮದ್ಯಪಾನದ ಮಂಪರು ಇನ್ನೂ ಇಳಿದಿಲ್ಲವೇ ಎಂಬುದಾಗಿ. ಆಗ ಆಕೆ ಹೇಳುತ್ತಾಳೆ, ನಾನು ಕುಡಿದು ಮತ್ತಳಾಗಿಲ್ಲ, ನನ್ನ ಹೃದಯದ ಭಾರವನ್ನ ದೇವರ ಸನ್ನಿಧಾನದಲ್ಲಿ ಹೊಯ್ದಿದ್ದೇನೆ ಎಂಬುದಾಗಿ. ಏಲಿ ಯಾಜಕ ನೋಡುವಾಗ ಆಕೆಯ ಬಾಯಿಂದ ಹೊರಟು ಬಂದ ಪದಗಳು ಯಾಜಕನಿಗೆ ಕೇಳಿಸಲಿಲ್ಲ. ಕಾರಣ ಆಕೆ ಪದಗಳನ್ನು ಉಪಯೋಗಿಸಲಿಲ್ಲ. ಬದಲಿಗೆ ಹೃದಯಾಂತರಾಳದಿಂದ ಆ ಭಾವವನ್ನ, ನೋವನ್ನ ದೇವರಿಗೆ ಸಮರ್ಪಿಸುತ್ತಿದ್ದಳು. ಆಕೆಯ ತುಟಿಗಳು ಮಾತ್ರ ಶರ ಬರ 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 ಯಾರಿ ಯಾರಿ the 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 she D D D D D ಶಕಲ ಕಲ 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 ಕಲ, ಇದೇನಾದ್ರೂ ನಮ್ಗೆ ಅರ್ಥ ಆಗುತ್ತಾ ಅಲ್ವಾ? ತುಟಿಗಳು ಮಾತ್ರ ಅಲುಗಾಡುತ್ತಿದ್ದವು. ಆದರೆ ದೇವರ ವಾಕ್ಯ ಹೇಳುತ್ತೆ, ಆ ವರ್ಷ ಆಕೆ ಗರ್ಭಿಣಿಯಾಗಿ ಗಂಡು ಮಗುವನ್ನ ಹೆತ್ತು ಸಾಮುವೇಲೆಂದು ಹೆಸರಿಟ್ಟಳು ಎಂಬುದಾಗಿ. ಏನು ಕಾರಣ? ಆ ವರ್ಷ ಆಕೆ ಮಾಡಿದ ಪ್ರಾರ್ಥನೆ ವಿಭಿನ್ನವಾಗಿತ್ತು. ಪ್ರತೀ ವರ್ಷ ಮಾಡುವ ಪ್ರಾರ್ಥನೆಗಿಂತ ಆ ವರ್ಷ ದೇವರಾತ್ಮನ ಕೃಪೆಯಿಂದ ಮಾಡಿದ ಪ್ರಾರ್ಥನೆ ವಿಭಿನ್ನವಾಗಿತ್ತು. ಏನದು? ದೇವಾ, ನೀನು ನನಗೊಂದು ಮಗುವನ್ನು ಕೊಟ್ಟು ನನ್ನ ಮೇಲಿರುವ ಈ ಬಂಜೆತನ ಎಂಬ ಶಾಪವನ್ನ ತೆಗೆದು ಹಾಕಿ ಆಶೀರ್ವದಿಸಿದರೆ ಆ ಮಗುವನ್ನು ನಿನ್ನ ರಾಜ್ಯಕ್ಕಾಗಿ, ನಿನ್ನ ಸೇವೆಗಾಗಿ, ನಿನ್ನ ಸನ್ನಿಧಿಗೆ ಸಮರ್ಪಿಸಿ ಬಿಡುತ್ತೇನೆ. ತಂದೆ ದೇವರಿಗೆ ಆ ಪ್ರಾರ್ಥನೆ ಆಕೆಯ ಬಾಯಿಯಿಂದ ಬರಬೇಕಾಗಿತ್ತು. ಪರಿಶುದ್ಧಾತ್ಮರು ದೇವರ ಚಿತ್ತಕ್ಕನುಗುಣವಾಗಿ ಹನ್ನಳ ಒಳಗಿದ್ದು ಪ್ರಾರ್ಥನೆಯನ್ನು ಮುನ್ನಡೆಸಿದರು. ದೇವರು ತಥಾಸ್ತು ಎಂದು ಹೇಳಿ ಅದೇ ವರ್ಷ ಆಕೆ ಗಂಡು ಮಗುವನ್ನ ಹೆತ್ತಳು ಎಂಬುದನ್ನು ನಾವು ನೋಡುತ್ತೇವೆ. ಆದ ಕಾರಣ ಪರಿಶುದ್ಧಾತ್ಮರು ನಮ್ಮಲ್ಲಿ ಕಾರ್ಯ ಮಾಡಬೇಕು. ಇದು ನನ್ನ ಸ್ವಂತ ಅನುಭವ ಸಹ. ನನಗೆ ಇಬ್ಬರು ಹೆಣ್ಣು ಮಕ್ಕಳಾಗಿದ್ದು ಮತ್ತೆ ಡಾಕ್ಟ್ರು ಮಕ್ಕಳೇ ಆಗೋದಿಲ್ಲ ಅಂತ ಹೇಳಿದಂಥ ಪರಿಸ್ಥಿತಿ. ಆದರೆ ನನ್ನ ಮನೆಯಲ್ಲಿ ನಾವು ಒಟ್ಟು 5 ಜನ ಓರಗಿತ್ತಿಯರು, ಕೋ ಸಿಸ್ಟರ್ಸು. 4 ಜನರಿಗೆ ಒಂದೊಂದು ಗಂಡು ಮಗು ಇದೆ. ನನಗೆ ಮಾತ್ರ 2 ಹೆಣ್ಣು ಮಕ್ಕಳು, ಗಂಡು ಮಕ್ಕಳಿರಲಿಲ್ಲ. ಏನೋ ಒಂದು ಸಮಯದಲ್ಲಿ ಬಹಳ ಬೇಸರ ಉಂಟಾಗಿ ಆರಾಧನೆಯ ಸಮಯದಲ್ಲಿ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿದೆ. ನನಗೆ ಗೊತ್ತು ನನ್ನ ಶರೀರ, ನನ್ನ ಗರ್ಭಕೋಶ ಬ್ಲಾಸ್ಟ್ ಆಗಿದೆ, ಮತ್ತೆ ಮಕ್ಕಳಾಗೋದಿಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ, ಇದೆಲ್ಲ ಗೊತ್ತು. ಆ ಒಂದು ಇನ್ಸಿಡೆಂಟ್ ಆಗಿ 5 ವರ್ಷ ಆಗ್ಬಿಟ್ಟಿದೆ. 2000ದಲ್ಲಿ ಆ ನಡೆದ ಘಟನೆ ಈಗ 2005ಕ್ಕೆ ಬಂದಿದ್ದೇವೆ. ಆದರೆ ಮನಸ್ಸಿನ ಅಂತರಾಳದ ನೋವು, ಆರಾಧನೆಯಲ್ಲಿ ಪವಿತ್ರಾತ್ಮರ ಕೃಪೆಯಿಂದ ದೇವಾ ನನಗೊಂದು ಮಗುವನ್ನು ಕೊಡು, ಗಂಡು ಮಗುವನ್ನು ಕೊಡು, ನನ್ನ ಮೇಲಿರುವ ಶಾಪವನ್ನು ತೆಗೆದು ಹಾಕು, ಆ ಮಗು ನಿನ್ನ ಸೇವೆಗಾಗಿ ಮೀಸಲಾಗಿಸಲ್ಪಡಲಿ ಎಂದು ಪ್ರಾರ್ಥನೆ ಮಾಡಿ ಕಣ್ಣೀರಿನಿಂದ ಗೋಳಾಡಿ ನಾನು ಹೊರಗಡೆ ಹೋದೆ. ದಾರಿಯಲ್ಲಿ ಹೋಗುವಾಗ ಯೋಚನೆ ಮಾಡಿದೆ, ನಾನು ಏನು ಪ್ರೇಯರ್ ಮಾಡಿಬಿಟ್ಟೆ, ಅಯ್ಯೋ ನನಗೂ ಇನ್ನೊಂದು ಗಂಡು ಮಗು ಬೇಕು ಅಂತ ಕೇಳಿದ್ದೀನಲ್ಲ, ಡಾಕ್ಟರ್ ಹೇಳಿದಾರಲ್ಲ ನಿನ್ನ ಗರ್ಭಕೋಶ ಬ್ಲಾಸ್ಟ್ ಆಗಿದೆ, ಮತ್ತೆ ಅದರಲ್ಲಿ ಮಕ್ಕಳಾಗೋದಿಲ್ಲ ಅಂತ, ಈಗಾಗಲೇ ನಾನು ಸೇವೆ ಮಾಡ್ತಾ ಇದ್ದೀನಿ, ಮತ್ತೆ ಮಗು ಆದರೆ ನನ್ನ ಸೇವೆಗೆ ಧಕ್ಕೆ ಆಗುತ್ತಲ್ಲ, ಛೆ ಎಂಥ ಪ್ರಾರ್ಥನೆ ಮಾಡಿಬಿಟ್ಟೆ ಅಂತ ಮನಸ್ಸಿನಲ್ಲಿ ನಾನೇ ಕನವರಿಸಿಕೊಂಡು ಮನೆಗೆ ಹೋದೆ. ಆದರೆ ಪವಿತ್ರಾತ್ಮರು ನಮ್ಮೊಳಗಿದ್ದು ನರಳಾಡುವಿಕೆಯಲ್ಲಿ, ಮಾತಿಗೆಟಕದ ರೀತಿಯಲ್ಲಿ, ಆತ್ಮಧ್ವನಿಯಲ್ಲಿ ಪ್ರಾರ್ಥಿಸುವ ಸಮಯ ಸಂದರ್ಭಗಳಲ್ಲಿ ದೇವರ ಚಿತ್ತದಂತೆ ನಮ್ಮಲ್ಲಿ ಮುನ್ನಡೆಸುತ್ತಾರೆ. ಅದೇ ತಿಂಗಳಲ್ಲಿ ನಾನು ಕನ್ಸೀವ್ ಆಗಿ ಅದ್ಭುತಕರವಾಗಿ ದೇವರಲ್ಲಿ ನಾನು ಬೇಡಿದಂತೆ, ದೇವರು ನನಗೆ ಕೊಟ್ಟ ಸಂದೇಶದಂತೆ ಗಂಡು ಮಗುವನ್ನು ನಾನು ಪಡೆದುಕೊಂಡು ಯೇಸುವಿಗೆ ಸಾಕ್ಷಿಯಾಗಿ ಹೇಳಿದೆ. ಆದ ಕಾರಣ ಪವಿತ್ರಾತ್ಮರೊಡಗೂಡಿ ಮಾಡುವ ಪ್ರಾರ್ಥನೆ, ನಮ್ಮ ಪ್ರಾರ್ಥನೆ ದ್ವೇಷದಿಂದ, ಅಸೂಯೆಯಿಂದ, ಪ್ರಾಪಂಚಿಕ ಉದ್ದೇಶಗಳಿಂದ ಕೂಡಿರಬಾರದು ಎಂದು ಯಾಕೋಬರು ಹೇಳುತ್ತಾರೆ. ಯಾಕೋಬನ ಗ್ರಂಥ 4ನೇ ಅಧ್ಯಾಯ ವಚನ 3, ಬೇಡಿಕೊಂಡರೂ ನಿಮಗದು ದೊರಕುವುದಿಲ್ಲ. ಅನೇಕ ಬಾರಿ ನಮ್ಮ ಬೇಡಿಕೆಗಳು ಈಡೇರಿರುವುದಿಲ್ಲ, ಕಾರಣ ಅದು ದೊರಕುವುದಿಲ್ಲ. ಏಕೆಂದರೆ ನಿಮ್ಮ ಬೇಡಿಕೆ ದುರುದ್ದೇಶದಿಂದ ಕೂಡಿರುತ್ತದೆ, ಭೋಗಾಭಿಲಾಷೆಗಳ ಈಡೇರಿಕೆ ನಿಮ್ಮದಾಗಿರುತ್ತದೆ. 1 ಯೋಹಾನ 5ನೇ ಅಧ್ಯಾಯದಲ್ಲಿ ವಚನ 14, ದೇವರ ಚಿತ್ತಾನುಸಾರ ಏನನ್ನು ಬೇಡಿಕೊಂಡರೂ ಅವರು ನಮ್ಮ ವಿಜ್ಞಾಪನೆಗೆ ಕಿವಿಗೊಡುತ್ತಾರೆಂಬ ಭರವಸೆ ನಮಗಿದೆ. ನಮ್ಮ ಪ್ರಾರ್ಥನೆ ದೇವರ ಚಿತ್ತಕ್ಕನುಗುಣವಾಗಿರಬೇಕು. ನಮ್ಮನ್ನು ದೇವರ ಚಿತ್ತವನ್ನು ಪ್ರಾರ್ಥನೆಯಲ್ಲಿ ಕನೆಕ್ಟ್ ಮಾಡುವಂತ ಸಹಾಯಕರು ಪರಿಶುದ್ಧಾತ್ಮರಾಗಿದ್ದಾರೆ. ನಾವು ಏನನ್ನು ಬೇಡಿಕೊಂಡರೂ ನಮ್ಮ ವಿಜ್ಞಾಪನೆಗೆ ದೇವರು ಕಿವಿಗೊಡುತ್ತಾರೆ ಎಂಬುದು ನಮಗೆ ತಿಳಿದಿದ್ದರೆ ನಾವು ಬೇಡಿದುದೆಲ್ಲವೂ ನಮಗೆ ಲಭಿಸಿದಂತೆಯೇ. ಆದರೆ ನಮ್ಮ ಬೇಡಿಕೆ, ಪ್ರಾರ್ಥನಾ ಕೋರಿಕೆಯ ಉದ್ದೇಶ ದೇವರ ಚಿತ್ತದಂತೆ ಇರಬೇಕು. ಆ ಪ್ರಭು ಯೇಸು ಸ್ವಾಮಿ ಸಹ ಗೆತ್ಸೆಮನಿ ತೋಪಿನಲ್ಲಿ ಈ ಕಷ್ಟದ ಕೊಡ ನನಗೆ ಬೇಡ ಎಂದು 3 ಬಾರಿ ತಿರಸ್ಕರಿಸಿದರು. ಆದರೆ ಕೊನೆಗೆ ಅವರು ಹೇಳಿದರು, ನನ್ನ ಚಿತ್ತವಲ್ಲ ದೇವರ ಚಿತ್ತವೇ ನೆರವೇರಲಿ. ಶರೀರದಲ್ಲಿ ಮಾಡಿದ ಪ್ರಾರ್ಥನೆ, ಆ ಕಷ್ಟ ನನಗೆ ಬೇಡ, ಆ ಕಷ್ಟ ನನಗೆ ಬೇಡ ಎಂದು, ಆದರೆ ಓ ನಾನು ಶರೀರದ ಇಚ್ಛೆಯಿಂದ ಮಾಡುತ್ತಿದ್ದೇನೆ ಎಂದು ತಿಳಿದು ಅದನ್ನು ಬಿಟ್ಟು ನನ್ನ ಚಿತ್ತವಲ್ಲ ದೇವರ ಚಿತ್ತ ನನ್ನಲ್ಲಿ ನೆರವೇರಲಿ ಎಂದಾಗ ಸ್ವರ್ಗದಿಂದ ದೇವದೂತನು ಇಳಿದು ಬಂದು ಸಶರೀರವಾಗಿ ಪ್ರಭು ಯೇಸುವನ್ನ ಬಲಪಡಿಸಿ ದೇವರ ಚಿತ್ತವನ್ನು ಪರಿಪೂರ್ಣ ಮಾಡಲು ಸಹಾಯ ಮಾಡಿ ಮುನ್ನಡೆಸಿದ್ದನ್ನು ನಾವು ನೋಡುತ್ತೇವೆ. ಆದ ಕಾರಣ ಪ್ರಾರ್ಥನೆಗೆ ಕುಳಿತುಕೊಳ್ಳುವ ನಾವು ನಮ್ಮ ಪ್ರಾರ್ಥನಾ ಪಾರ್ಟ್ನರ್, ಪ್ರೇಯರ್ ಪಾರ್ಟ್ನರ್ ಪರಿಶುದ್ಧಾತ್ಮರಾಗಿರಬೇಕು. ಪರಿಶುದ್ಧಾತ್ಮರಿಲ್ಲದಿದ್ದರೆ ನಮ್ಮ ಪ್ರಾರ್ಥನೆ ಬರೀ ಪದಗಳಾಗಿ ಮಾರ್ಪಾಡಾಗುತ್ತದೆ. ಆದರೆ ಪವಿತ್ರಾತ್ಮರ ಕೃಪೆಯಿಂದ ಪ್ರಾರ್ಥಿಸುವಾಗ ಪವಿತ್ರಾತ್ಮರು ದೇವರ ಚಿತ್ತದಂತೆ ನಮ್ಮನ್ನು ಮುನ್ನಡೆಸಿ ಅದು ನಮಗೆ ಆಶೀರ್ವಾದವಾಗಿ ಅನುಗ್ರಹಿಸಲ್ಪಡುತ್ತದೆ. ಕರ್ತನಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಜಕಾರ್ಯ ಪ್ರವಾದಿಯ ಗ್ರಂಥ 12ನೇ ಅಧ್ಯಾಯ ವಚನ 10ರಲ್ಲಿ, ಅಂತಿಮ ದಿನಗಳಲ್ಲಿ ನಾನು ಹಂಬಲಿಸಿ ಬೇಡುವ, ಕಣ್ಣೀರಿನಿಂದ ಗೋಳಾಡಿ ವಿಜ್ಞಾಪಿಸುವ ನನ್ನ ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರನ್ನು ನನ್ನ ಜನರ ಮೇಲೆ ಸುರಿಸುವೆನು, ಅವರು ನನ್ನಲ್ಲಿ ಹಂಬಲಿಸಿ ಬೇಡುವರು, ಅವರು ಆಶೀರ್ವದಿಸಲ್ಪಡುವರು ಎಂದು ನುಡಿದ ರೀತಿಯಲ್ಲಿ ನಮ್ಮೊಬ್ಬೊಬ್ಬರ ಮೇಲೆ ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರಿಂದ ಅಭಿಷೇಕ ಮಾಡಿರಿ. ಪ್ರಾರ್ಥನೆ ಮಾಡಲು ಸಾಧ್ಯವಾಗದಂತೆ ಬರುವ ಎಲ್ಲ ಅಡೆತಡೆಗಳು, ಪ್ರಲೋಭನೆಗಳು ಯೇಸುವಿನ ನಾಮದಲ್ಲಿ ಬಿಡುಗಡೆಯಾಗಲಿ. ಶರೀರದ ಮಂದತೆ, ಅತಿಯಾದ ನಿದ್ದೆ, ಸೋಂಬೇರಿತನ, ಹೊಟ್ಟೆ ಬಾಕತನ, ಪ್ರಾರ್ಥನೆಯಲ್ಲಿ ಒಂದು ನಿರಾಸೆ ಅಥವಾ ಒಂದು ಆಸಕ್ತಿಯಿಂದಿಲ್ಲದೆ ಮಾಡುವಂಥ ಪ್ರಾರ್ಥನೆ, ಇವೆಲ್ಲವೂ ನಮ್ಮಿಂದ ಸಂಪೂರ್ಣವಾಗಿ ಬಿಡುಗಡೆಯಾಗಲಿ. ಆ ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರು ನಮ್ಮ ಮೇಲೆ ಇಳಿದು ಬರುವಾಗ ತಂದೆ ದೇವರ ಚಿತ್ತಕ್ಕನುಗುಣವಾಗಿ ನಮ್ಮನ್ನು ಪ್ರಾರ್ಥನೆಯಲ್ಲಿ ಮುನ್ನಡೆಸಿ ಯೇಸು ನಾಮದಲ್ಲಿ ನಾವು ಬೇಡುವುದೆಲ್ಲವೂ ನಮಗೆ ಅನುಗ್ರಹಿಸಲ್ಪಡುವಂತೆ ಮಾರ್ಪಡಿಸುವವರು ಪರಿಶುದ್ಧಾತ್ಮರೇ ಆಗಿದ್ದಾರೆ. ಕರ್ತರಾದ ಯೇಸುವೇ, ಸಮಯದಲ್ಲಿ ಯಾರೆಲ್ಲ ನಾನಾ ವಿಧವಾದ ಬೇಡಿಕೆ, ಕೋರಿಕೆ, ಉದ್ದೇಶಗಳಿಂದ ಈ ಜೀವಸ್ವರವನ್ನು ಆಲಿಸುತ್ತಿದ್ದಾರೋ ಅವರ ಪ್ರಾರ್ಥನಾ ಕೋರಿಕೆಗಳು ಯಾವುದು ಸರಿ, ಯಾವುದು ತಪ್ಪು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದೆಂದು ನಮಗೆ ಗೊತ್ತಿಲ್ಲ. ಯೆಶಾಯ 55 ವಚನ 6 ಮತ್ತು 7ರಲ್ಲಿ, ನನ್ನ ಆಲೋಚನೆ ನಿಮ್ಮ ಆಲೋಚನೆ ಅಲ್ಲ, ನನ್ನ ಮಾರ್ಗ ನಿಮ್ಮ ಮಾರ್ಗಗಳಂತಲ್ಲ. ದೇವರ ಆಲೋಚನೆ, ದೇವರ ಮಾರ್ಗ, ದೇವರ ಚಿತ್ತ ನಮ್ಮ ಚಿತ್ತಕ್ಕಿಂತ ಉತ್ತಮವಾದುದು, ಉನ್ನತವಾದುದು. ಆದ ಕಾರಣ ನಾವು ಏನೇ ಪ್ರಾರ್ಥನೆ ಮಾಡಿದರೂ ದೇವಾ ಇಗೋ ನಿಮ್ಮ ಚಿತ್ತ ಈ ವಿಷಯದಲ್ಲಿ ನೆರವೇರಲಿ. ದೇವರ ಚಿತ್ತ ಉನ್ನತವಾದುದು, ಉತ್ತಮವಾದುದು. ದೇವರ ಚಿತ್ತದಂತೆ ನಮ್ಮೊಬ್ಬೊಬ್ಬರ ಪ್ರಾರ್ಥನಾ ಕೋರಿಕೆ ಉದ್ದೇಶಗಳು ಯೇಸು ನಾಮದಲ್ಲಿ ಕೈಗೂಡಿ ಯೇಸುವಿಗೆ ಸಾಕ್ಷಿಯಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.